Audio Jungle.
ಈ ದೇವಾಲಯದಲ್ಲಿ ನಾವು ಶ್ರೀ ವೆಂಕಟೇಶ್ವರನನ್ನು ನಾನಾ ವಿಧಿಗಳಲ್ಲಿ ಪೂಜಿಸುವುದನ್ನು ನಾವು ಕಾಣಬಹುದು. ಮುಖ್ಯ ಶಿಲಾಕಾರದ ವೆಂಕಟೇಶ್ವರ ವಿಗ್ರಹವನ್ನು ಧ್ರುವಬೇರಂ ಎಂದು ಕರೆಯುತ್ತಾರೆ. ತೆಲುಗಿನಲ್ಲಿ ಬೇರಂ ಎಂದರೆ ದೇವರು ಎಂದರ್ಥ, ಧ್ರುವ ಎಂದರೆ ಧ್ರುವ ನಕ್ಷತ್ರ ಅಥವಾ ಸ್ಥಾಪಿಸಿರುವ ಎಂದರ್ಥ. ಈ ವಿಗ್ರಹವು ಎಂಟು ಅಡಿ ಎತ್ತರವಿದೆ. ಈ ವಿಗ್ರಹವು ದೇವಾಲಯದ ಶಕ್ತಿಯ ಉಗಮಸ್ಥಾನವಾಗಿದೆ. ಎರಡನೆಯದು ಕೌಟುಕ ಬೇರಂ ಅಂದರೆ ಭೋಗ ಶ್ರೀನಿವಾಸ. ಇದು ಒಂದು ಅಡಿ ಎತ್ತರವಿರುವ ಬೆಳ್ಳಿ ವಿಗ್ರಹ. ಇದನ್ನು ಪಲ್ಲವರ ರಾಣಿ ಸುಮೈವೆ ಆರುನೂರ ಹದಿನಾಲ್ಕನೇ ಏಡಿಯಲ್ಲಿ ದೇವಾಲಯಕ್ಕೆ ಈ ವಿಗ್ರಹವನ್ನು ನೀಡಿದ್ದರು. ಇವರು ಪಲ್ಲವರಲ್ಲಿ ಪ್ರಮುಖನಾದ ಶಕ್ತಿವಿಟಕನ್ ಅವರ ಪತ್ನಿಯಾಗಿದ್ದರು. ಇದು ಸ್ಥಾಪನೆಯಾಗದ ವಿಗ್ರಹವಾಗಿದೆ. ಆದರೆ ಈ ವಿಗ್ರಹವನ್ನು ಎಂದೂ ಮೂಲ ಗರ್ಭಗೃಹದಿಂದ ಹೊರಗೆ ತಂದಿಲ್ಲ. ಈ ವಿಗ್ರಹವು ಭಕ್ತರ ಆಸೆಯನ್ನು ಈಡೇರಿಸಿ ಅವರ ಸೇವೆಗಳನ್ನು ಸ್ವೀಕರಿಸಲು ಮೂಲ ವಿಗ್ರಹಕ್ಕೆ ಮಾಡಲಾಗದ ಸೇವೆಗಳನ್ನು ಈ ವಿಗ್ರಹಕ್ಕೆ ಮಾಡುತ್ತಾರೆ. ಆದ್ದರಿಂದ ಮೂಲ ವಿಗ್ರಹಕ್ಕಿಂತ ಹೆಚ್ಚು ಸೇವೆಗಳನ್ನು ಮಾಡಬೇಕಾಗಿರುವುದರಿಂದ ಭೋಗ ಶ್ರೀನಿವಾಸ ಎಂದು ಕರೆಯುತ್ತಾರೆ. ಈ ಭೋಗ ಶ್ರೀನಿವಾಸರ ವಿಗ್ರಹವನ್ನು ಸ್ವಾಮಿಯ ಶಯನೋತ್ಸವ ಸೇವೆಗೆ ಪ್ರತಿ ರಾತ್ರಿ ಉಪಯೋಗಿಸುತ್ತಾರೆ. ಅಲ್ಲದೆ ಸಹಸ್ರ ಕಳಶಾಭಿಷೇಕ ಸೇವೆಗೆ ಪ್ರತಿ ಬುಧವಾರ ಉಪಯೋಗಿಸುತ್ತಾರೆ. ಇದನ್ನು ಮೂಲ ವಿಗ್ರಹದ ಬಲಕಾಲಿನ ಹತ್ತಿರ ಸ್ವಾಮಿಯು ಸ್ಪರ್ಶಿಸುವಂತೆ ಇಡುತ್ತಾರೆ. ಇದನ್ನು ನಲವತ್ತೈದು ಡಿಗ್ರಿ ಕೋನದಲ್ಲಿ ಭಕ್ತರು ನೋಡುವಂತೆ ಇಟ್ಟಿರುತ್ತಾರೆ. ಇನ್ನು ಮೂರನೆಯ ವಿಗ್ರಹ ಸ್ನಪನಬೇರಂ ಅಂದರೆ ಉಗ್ರ ಶ್ರೀನಿವಾಸ. ಇದು ವೆಂಕಟೇಶ್ವರ ಸ್ವಾಮಿಯ ಒಂದು ಭಯಾನಕ ರೂಪವಾಗಿದೆ. ಈ ಮೂರ್ತಿಯು ದೇವಾಲಯದ ಗರ್ಭಗೃಹದೊಳಗೆ ಇರುತ್ತದೆ. ಇದನ್ನು ವರ್ಷದಲ್ಲಿ ಒಂದು ಬಾರಿ ಮಾತ್ರ ಹೊರಗೆ ತರುತ್ತಾರೆ. ಅದು ಉತ್ಥಾನ ದ್ವಾದಶಿಯಂದು ಸೂರ್ಯ ಉದಯಿಸುವುದರೊಳಗೆ ತರುತ್ತಾರೆ. ಈ ಪ್ರತಿಮೆಯನ್ನು ಪ್ರತಿದಿನ ಅಭಿಷೇಕಗಳಿಂದ ಪೂಜೆ ಮಾಡಲಾಗುತ್ತದೆ. ಮೊದಲು ಈ ಮೂರ್ತಿಯನ್ನು ಉತ್ಸವ ಮೂರ್ತಿಯಾಗಿ ಬಳಸುತ್ತಿದ್ದರು. ಊರಿನ ಪ್ರಮುಖ ಬೀದಿಗಳಲ್ಲಿ ಮೆರವಣಿಗೆ ತರುತ್ತಿದ್ದರು. ಆ ನಂತರದ ದಿನಗಳಲ್ಲಿ ಹೊಸದಾಗಿ ನಿರ್ಮಿಸಿದ ಉತ್ಸವ ಮೂರ್ತಿಯನ್ನು ಬಳಸುತ್ತಿದ್ದಾರೆ. ಕಾರಣವೇನೆಂದರೆ ಉಗ್ರ ಶ್ರೀನಿವಾಸ ಮೂರ್ತಿಯನ್ನು ಉತ್ಸವಗಳಿಗಾಗಿ ಹೊರತಂದಾಗಲೆಲ್ಲ ಭಯಂಕರ ಬೆಂಕಿ ಅನಾಹುತಗಳು ನಡೆಯುತ್ತಿದ್ದವು. ಇದರಿಂದ ನೊಂದ ದೇವಾಲಯದ ಕಾರ್ಯಪಾಲಕರು ಸ್ವಾಮಿಯಲ್ಲಿ ಕೇಳಿಕೊಂಡಾಗ ಭಗವಂತನು ಅವರ ಸ್ವಪ್ನದಲ್ಲಿ ಕಾಣಿಸಿಕೊಂಡು, ಈ ಬೆಟ್ಟದಲ್ಲಿ ಒಂದು ಗುಹೆಯಲ್ಲಿ ಉತ್ಸವ ಮೂರ್ತಿ ಇದೆ, ಅದನ್ನು ತಂದು ಉತ್ಸವ ಮೂರ್ತಿಯಾಗಿ ಉಪಯೋಗಿಸಿ ಎಂದು ಸೂಚಿಸಿದರಂತೆ. ಅದರಂತೆ ಸಾವಿರದ ಮುನ್ನೂರ ಮೂವತ್ತರ ಇಸವಿಯವರೆಗೆ ಈ ಮೂರ್ತಿಯನ್ನು ಉತ್ಸವ ಮೂರ್ತಿಯನ್ನಾಗಿ ಉಪಯೋಗಿಸುತ್ತಿದ್ದರಂತೆ.
ನಾಲ್ಕನೆಯದು ಉತ್ಸವ ಮೂರ್ತಿ. ಭಗವಂತನು ಸೂಚಿಸಿದಂತೆ ಈ ಬೆಟ್ಟದ ಗುಹೆಗೆ ಹೋಗಿ ಈ ಮೂರ್ತಿಯನ್ನು ಹುಡುಕಿ ತಂದರು. ಆದ್ದರಿಂದ ಈ ಪಂಚಲೋಹದ ಮೂರ್ತಿಯನ್ನು ಮಲೈಯಪ್ಪನ್ ಎಂದು ಕರೆಯುತ್ತಾರೆ. ಸಾವಿರದ ಮುನ್ನೂರ ಅರವತ್ತೊಂಬತ್ತರಿಂದ ಈ ಮೂರ್ತಿಯನ್ನೇ ಉತ್ಸವ, ಕಲ್ಯಾಣೋತ್ಸವ, ಸಹಸ್ರ ದೀಪಾಲಂಕಾರ, ದೀಪೋತ್ಸವ, ಬ್ರಹ್ಮೋತ್ಸವ, ನಿತ್ಯೋತ್ಸವ ಹಾಗೂ ಇತರ ಕಾರ್ಯಗಳಿಗೆ ಉಪಯೋಗಿಸುತ್ತಾರೆ. ಐದನೆಯದು ಬಲಿಬೇರಂ ಕೊಲವು ಶ್ರೀನಿವಾಸ. ಇದು ಪಂಚಲೋಹದ ವಿಗ್ರಹ. ಇದು ಮೂಲ ವಿಗ್ರಹವನ್ನು ಹೋಲುವಂತಿದೆ. ಇದು ದೇವಾಲಯದ ಎಲ್ಲ ಚಟುವಟಿಕೆ ಕಾರ್ಯಗಳಿಗೆ ಮತ್ತು ಧರ್ಮಾಚರಣೆಗಳಿಗೆ ಮುಖ್ಯವಾಗಿ ಉಪಯೋಗಿಸಲಾಗುತ್ತದೆ. ಕೊಲವು ಶ್ರೀನಿವಾಸ ದೇವಾಲಯದ ಸಂರಕ್ಷಕನಾಗಿ ಎಲ್ಲವನ್ನೂ ನೋಡಿಕೊಳ್ಳುತ್ತಿದ್ದಾನೆ ಎನ್ನುವ ನಂಬಿಕೆಯನ್ನು ಒಳಗೊಂಡಿದೆ. ಈ ದೇವಾಲಯದಲ್ಲಿ ಶ್ರೀ ಶ್ರೀನಿವಾಸರಿಗೆ ಆರು ವಿಧವಾದ ಪೂಜೆಗಳು ನಡೆಯುತ್ತವೆ. ಪ್ರತಿದಿನ ಮೂರು ಪೂಜೆಗಳು ನಡೆಯುತ್ತವೆ. ಪ್ರತಿದಿನದಲ್ಲೂ ಐವತ್ತರಿಂದ ಒಂದು ಲಕ್ಷದವರೆಗೂ ಭಕ್ತರು ಶ್ರೀ ಶ್ರೀನಿವಾಸನ ದರ್ಶನ ಭಾಗ್ಯವನ್ನು ಪಡೆಯುತ್ತಾರೆ. ವಿಶೇಷ ಉತ್ಸವಗಳಲ್ಲಿ ಐದು ಲಕ್ಷಕ್ಕೂ ಅಧಿಕ ಸಂಖ್ಯೆಯಲ್ಲಿ ಭಕ್ತರು ಈ ಪವಿತ್ರ ಸ್ಥಳಕ್ಕೆ ಆಗಮಿಸುತ್ತಾರೆ. ಸಂಪ್ರದಾಯದಂತೆ ಪುಷ್ಕರಣಿಯ ಉತ್ತರ ದಿಕ್ಕಿನಲ್ಲಿರುವ ಭೂವರಹ ಸ್ವಾಮಿಯ ದರ್ಶನ ಮಾಡಿ ಆನಂತರ ವೆಂಕಟೇಶ್ವರನ ಮೂಲ ಮೂರ್ತಿಯ ದರ್ಶನ ಮಾಡಬೇಕೆಂದು ಹೇಳುತ್ತಾರೆ. ತಿರುಮಲೆಗೆ ಮೆಟ್ಟಿಲುಗಳು ಎರಡು ದಾರಿಯಿದೆ. ಒಂದು ಆಲಪಿರಿ ಮೆಟ್ಟಿಲು, ಮತ್ತೊಂದು ಶ್ರೀವಾರಿ ಮೆಟ್ಟಿಲುಗಳು. ಆಲಪಿರಿ ಮೆಟ್ಟಿಲುಗಳು ಹಗಲು ರಾತ್ರಿ ತೆರೆದಿರುತ್ತದೆ. ಶ್ರೀವಾರಿ ಮೆಟ್ಟಿಲುಗಳನ್ನು ಬೆಳಗ್ಗೆ ಆರರಿಂದ ಸಂಜೆ ಆರರವರೆಗೆ ಮಾತ್ರ ತೆರೆದಿರುತ್ತಾರೆ. ಇಲ್ಲಿ ಸ್ವಾಮಿಗೆ ವಾರದ ವಿಶೇಷ ಪೂಜೆಗಳು, ಮಾಸಿಕ ವಿಶೇಷ ಪೂಜೆಗಳು ಜರುಗುತ್ತವೆ. ವರ್ಷದ ಮುನ್ನೂರ ಅರವತ್ತೈದು ದಿನಗಳಲ್ಲಿ ನಾನೂರ ಮೂವತ್ತ್ಮೂರು ಉತ್ಸವಗಳು ನಡೆಯುತ್ತವೆ. ಅದರಲ್ಲಿ ಕಲ್ಯಾಣೋತ್ಸವವು ಪ್ರತಿದಿನ ನಡೆಯುತ್ತದೆ. ವಿಶೇಷವಾದ ಉತ್ಸವವೆಂದರೆ ಅದೇ ಬ್ರಹ್ಮೋತ್ಸವ ಸೇವೆ. ಇದನ್ನು ಪ್ರತಿ ವರ್ಷ ಅಕ್ಟೋಬರ್ ತಿಂಗಳಲ್ಲಿ ಮಾಡುತ್ತಾರೆ. ಇದು ಒಂಬತ್ತು ದಿನಗಳ ಕಾಲ ನಡೆಯುತ್ತದೆ. ಇದರಲ್ಲಿ ಉತ್ಸವ ಮೂರ್ತಿ ಮಲಯಪ್ಪನ್ ಸಹಿತ ಭೂದೇವಿ ಮತ್ತು ಶ್ರೀದೇವಿಯರನ್ನು ಉತ್ಸವದಲ್ಲಿ ತರುತ್ತಾರೆ. ಮೊದಲು ಧ್ವಜಾರೋಹಣ, ಪೆದ್ದ ಶೇಷವಾಹನ, ಚಿನ್ನ ಶೇಷವಾಹನ, ಹಂಸವಾಹನ, ಸಿಂಹವಾಹನ, ಮುತ್ಸ್ಯಪು ಪಂಡರಿ ವಾಹನ, ಕಲ್ಪವೃಕ್ಷ ವಾಹನ, ಗರುಡ ವಾಹನ, ಹನುಮಂತ ವಾಹನ, ಸ್ವರ್ಣ ರಥೋತ್ಸವ, ಗಜವಾಹನ, ಮೋಹಿನಿ ಅವತಾರ, ರಥೋತ್ಸವ, ಅಶ್ವವಾಹನ, ಕೊನೆಗೆ ಚಕ್ರಸ್ನಾನಂ. ಹೀಗೆ ಒಂಬತ್ತು ದಿನಗಳಲ್ಲೂ ಬೆಳಗ್ಗೆ ಸಂಜೆ ಉತ್ಸವಗಳನ್ನು ಆಚರಿಸಲಾಗುತ್ತದೆ. ವೈಕುಂಠ ಏಕಾದಶಿಯಂದು ವೈಕುಂಠ ದ್ವಾರ ತೆರೆಯಲಾಗುತ್ತದೆ. ಇದು ವೈಷ್ಣವ ಉತ್ಸವ. ಇದನ್ನು ವಿಜೃಂಭಣೆಯಿಂದ ಆಚರಿಸುತ್ತಾರೆ. ಅಲ್ಲದೆ ವಾರ್ಷಿಕ ಹಬ್ಬಗಳಾದ ಶ್ರೀರಾಮನವಮಿ, ಶ್ರೀಕೃಷ್ಣ ಜನ್ಮಾಷ್ಟಮಿ, ಯುಗಾದಿ, ತಪೋತ್ಸವ, ಶ್ರೀ ಪದ್ಮಾವತಿ ಪರಿಣಯೋತ್ಸವ, ಪಲ್ಲಕ್ಕಿ ಉತ್ಸವ, ವಸಂತೋತ್ಸವ ಆಚರಿಸಲಾಗುತ್ತದೆ.
ಈ ದೇವಾಲಯಕ್ಕೆ ಬರುವ ಹಲವು ಭಕ್ತರು ತಮ್ಮ ಹರಕೆಗಳನ್ನು ತೀರಿಸಲು ಬರುತ್ತಾರೆ. ಕೆಲವರು ಕಾಣಿಕೆಯ ರೂಪದಲ್ಲಿ ತೀರಿಸಿದರೆ, ಕೆಲವರು ಚಿನ್ನದ ಬೆಳ್ಳಿಯ ರೂಪದಲ್ಲಿ ತೀರಿಸುತ್ತಾರೆ. ಇನ್ನು ಕೆಲವರು ತಮ್ಮ ಕೂದಲನ್ನು ಇಲ್ಲಿ ಮುಡಿಯ ರೂಪದಲ್ಲಿ ನೀಡುತ್ತಾರೆ. ಈ ಸ್ಥಳದಲ್ಲಿ ಮುಡಿಯನ್ನು ನೀಡುವುದಕ್ಕೂ ಸಹ ಒಂದು ಅಚ್ಚರಿಯ ಕಥೆಯನ್ನು ಒಳಗೊಂಡಿದೆ. ಒಮ್ಮೆ ಕುರಿ ಕಾಯುವವನಿಗೆ ಶ್ರೀನಿವಾಸರು ನೆತ್ತಿಯ ಮೇಲೆ ಹೊಡೆದರಂತೆ. ತಕ್ಷಣ ಆ ಸ್ಥಳದಲ್ಲಿ ಕೂದಲು ಉದುರಿ ಬರಿದಾಯಿತಂತೆ. ಇದನ್ನು ನೋಡಿದ ನೀಲಾದೇವಿಯು ಮನನೊಂದು ಅವನಿಗೆ ತನ್ನ ಜಡೆಯ ಕೂದಲನ್ನು ಕತ್ತರಿಸಿ ಅವನ ನೆತ್ತಿಯ ಮೇಲೆ ಅಂಟಿಸಿದರಂತೆ. ತಕ್ಷಣ ಅದು ಅವನ ತಲೆಯಲ್ಲಿ ಸೇರಿ ಅದ್ಭುತವಾಗಿ ಸ್ತ್ರೀಯರಂತೆ ಶೋಭಾಯಮಾನವಾಗಿ ಕೂದಲು ಬೆಳೆಯಿತಂತೆ. ಇದನ್ನು ನೋಡಿದ ಶ್ರೀನಿವಾಸರು ನೀಲಾದೇವಿಯ ತ್ಯಾಗಕ್ಕೆ ಮೆಚ್ಚಿ ತನ್ನ ಭಕ್ತರಿಗೂ ನಿಮ್ಮ ಕೂದಲನ್ನು ನೀಲಾದೇವಿಗೆ ಅರ್ಪಿಸಲು ಸೂಚಿಸಿದರು. ಅಂದಿನಿಂದ ತಿರುಮಲ ದೇವಾಲಯವಿರುವ ಬೆಟ್ಟಕ್ಕೆ ನೀಲಾದ್ರಿ ಎಂದು ಹೆಸರು ಬಂದಿತು. ಇಲ್ಲಿ ಒಂದು ದಿನಕ್ಕೆ ಭಕ್ತರು ಕೊಡುವ ಕೂದಲು ಸುಮಾರು ಒಂದು ಟನ್ನಷ್ಟು ದೊರೆಯುತ್ತದೆ. ಇದನ್ನು ಅಂತಾರಾಷ್ಟ್ರೀಯ ಮಾರುಕಟ್ಟೆಯಲ್ಲಿ ಮಾರುತ್ತಾರೆ. ಇದರಿಂದ ಆರು ಮಿಲಿಯನ್ ಡಾಲರ್ ಅಂದರೆ ಸುಮಾರು ಮೂವತ್ತೆಂಟು ಕೋಟಿ ರು ವಾರ್ಷಿಕ ಆದಾಯ ದೊರೆಯುತ್ತದೆ. ಇನ್ನು ಶ್ರೀವಾರಿ ಹುಂಡಿಯಲ್ಲಿ ಪ್ರತಿದಿನ ದೇವರಿಗೆ ಇಪ್ಪತ್ತೆರಡು ಪಾಯಿಂಟ್ ಐದು ಮಿಲಿಯನ್ ಅಂದರೆ ಎರಡು ಪಾಯಿಂಟ್ ಎರಡು ಕೋಟಿ ಹಣ ಕಾಣಿಕೆ ರೂಪದಲ್ಲಿ ಹರಿದು ಬರುತ್ತದೆ. ಹಣವಲ್ಲದೆ ಚಿನ್ನದ ಗಟ್ಟಿಗಳು, ಬೆಳ್ಳಿಯ ವಸ್ತುಗಳು ಸಹ ಸಮರ್ಪಿಸುತ್ತಾರೆ. ಶ್ರೀನಿವಾಸರು ಪದ್ಮಾವತಿಯನ್ನು ವಿವಾಹವಾಗುವ ಸಮಯದಲ್ಲಿ ಕುಬೇರನಿಂದ ಒಂದು ಕೋಟಿ ರು ಸಾಲವನ್ನು ಪಡೆದುಕೊಂಡಿದ್ದರು. ಅಂದರೆ ಒಂದು ಕೋಟಿ ಹದಿನಾಲ್ಕು ಲಕ್ಷ ಚಿನ್ನದ ನಾಣ್ಯಗಳನ್ನು ತೆಗೆದುಕೊಂಡಿದ್ದರು. ಇದರಿಂದ ಸಾಲಗಾರರಾದ ಶ್ರೀನಿವಾಸರನ್ನು ನೋಡಿ ಮನನೊಂದು ಶ್ರೀ ಲಕ್ಷ್ಮಿಯು ಶ್ರೀನಿವಾಸರ ವಕ್ಷಸ್ಥಳದಲ್ಲಿ ನೆಲೆಸಿದರು. ಇದರಿಂದ ಪ್ರತಿದಿನ ಕೋಟಿಗಟ್ಟಲೆ ರೂಪಾಯಿಗಳು ಭಕ್ತರಿಂದ ಶ್ರೀನಿವಾಸರಿಗೆ ಬರತೊಡಗಿತು. ಇದನ್ನು ಬಡ್ಡಿ ರೂಪದಲ್ಲಿ ಕುಬೇರನಿಗೆ ಕಲಿಯುಗದ ಅಂತ್ಯದವರೆಗೂ ನೀಡುತ್ತಾರೆಂದು ಹೇಳುತ್ತಾರೆ. ಇದಲ್ಲದೆ ತುಲಾಭಾರದಿಂದ ಭಕ್ತಾದಿಗಳು ಅಕ್ಕಿ ಬೆಲ್ಲ, ತುಳಸಿ ಎಲೆ, ಸಕ್ಕರೆ, ಬಾಳೆಹಣ್ಣು, ಚಿನ್ನ ಬೆಳ್ಳಿ ನಾಣ್ಯಗಳನ್ನು ಹರಕೆ ರೂಪದಲ್ಲಿ ನೀಡುತ್ತಾರೆ. ಈ ದೇವಾಲಯವು ಪ್ರಪಂಚದ ಅತ್ಯಂತ ಶ್ರೀಮಂತ ದೇವಾಲಯ ಎನ್ನುವ ಹೆಗ್ಗಳಿಕೆಯನ್ನು ಸಹ ಒಳಗೊಂಡಿದೆ. ಇದಿಷ್ಟು ತಿರುಪತಿ ಶ್ರೀನಿವಾಸನ ನಮಗೆ ತಿಳಿದಷ್ಟು ಮಾಹಿತಿಯಾಗಿದೆ. ಸ್ನೇಹಿತರೆ, ನಮ್ಮ ಸನಾತನ ಧರ್ಮದ ಪ್ರತಿಯೊಂದು ದೇವಾಲಯಗಳು ತನ್ನದೇ ಆದ ಮಹತ್ವದ ಪುರಾಣದ ಕಥೆಗಳನ್ನು ಮತ್ತು ಪ್ರಸಿದ್ಧ ಇತಿಹಾಸದ ಕುರುಹುಗಳನ್ನು ಒಳಗೊಂಡಿರುತ್ತವೆ. ಅಂತಹ ಕಥೆಗಳನ್ನು ಆಯ್ದುಕೊಂಡು ನಿಮ್ಮ ಮುಂದಿಡುವ ಪ್ರಯತ್ನವೇ ನಮ್ಮ Mandira Darshana ದ ಉದ್ದೇಶವಾಗಿದೆ. ಈ ಸಂಚಿಕೆಯ ಅನಿಸಿಕೆ ಅಭಿಪ್ರಾಯಗಳನ್ನು ತಪ್ಪದೇ ನಮ್ಮೊಂದಿಗೆ ಹಂಚಿಕೊಳ್ಳಿ. ಈ ಸಂಚಿಕೆ ನಿಮಗೆ ಇಷ್ಟವಾಗಿದ್ದಲ್ಲಿ ನಿಮ್ಮವರೊಂದಿಗೂ ಸಹ ಹಂಚಿಕೊಳ್ಳಿ. ಶ್ರೀ ತಿರುಪತಿ ತಿಮ್ಮಪ್ಪನ ದರ್ಶನ ಭಾಗ್ಯವನ್ನು ಪಡೆದವರು ನಿಮ್ಮ ಅನಿಸಿಕೆಗಳನ್ನು ತಪ್ಪದೇ ನಮ್ಮೊಂದಿಗೆ ಕಮೆಂಟ್ನಲ್ಲಿ ಹಂಚಿಕೊಳ್ಳಿ.
ಇಂತಹದೇ ಇನ್ನೊಂದು ಪ್ರಸಿದ್ಧ ದೇವಾಲಯದ ಸಂಚಿಕೆಯೊಂದಿಗೆ ಭೇಟಿಯಾಗೋಣ. ಅಲ್ಲಿವರೆಗೂ ಆರೋಗ್ಯದಿಂದ ಸಂತೋಷದಿಂದಿರಿ. ಆ ಬಾಲಾಜಿಯ ಆಶೀರ್ವಾದ ಸದಾ ನಿಮ್ಮೊಂದಿಗಿರಲಿ. ನಮೋ ಗೋವಿಂದಾಯ ನಮಃ. ವಂದನೆಗಳು.